ನಮಸ್ಕಾರ. ಜಿಲ್ಲಾ ಪಂಚಾಯತ್ ಹಾವೇರಿ, ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ. ಸಾರ್ವಜನಿಕರಲ್ಲಿ ನೈರ್ಮಲ್ಯ, ಶುಚಿತ್ವ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸ್ವಚ್ಛತಾ ಹೀ ಸೇವಾ ಪಾಕ್ಷಿಕ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಇದೇ ತಿಂಗಳ 17ನೇ ತಾರೀಕಿನಿಂದ ಅಕ್ಟೋಬರ್ 2 ಗಾಂಧಿ ಜಯಂತಿಯವರೆಗೂ ಸ್ವಚ್ಛತಾ ಹೀ ಸೇವಾ ಪಾಕ್ಷಿಕ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಅವಧಿಯಲ್ಲಿ ನೀರು ಮತ್ತು ನೈರ್ಮಲ್ಯಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ವಿವಿಧ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಸದರಿ ಚಟುವಟಿಕೆಗಳನ್ನು IMISನಲ್ಲಿ ಇಂದೀಕರಿಸಲು ಅವಶ್ಯವಾಗಿದ್ದು, ಫೋಟೋ ಮತ್ತು ವಿಡಿಯೋಗಳೊಂದಿಗೆ ಹೇಗೆ ಅಪ್ಲೋಡ್ ಮಾಡಬೇಕೆಂದು ತಿಳ್ಕೊಳ್ಳೋಣ. IMISನ ವೆಬ್ಸೈಟ್ Link ಈ ರೀತಿ ಇರುತ್ತೆ: swachhatahiseva.gov.in. ಈ ರೀತಿಯಾದಂತಹ ಫ್ರಂಟ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನಾವು ಲಾಗಿನ್ ಅಂತ ತಗೊಳ್ಬೇಕು. ಪ್ರತಿಯೊಂದು ತಾಲೂಕಿಗೂ ಒಂದೊಂದು ಲಾಗಿನ್ ಅಂತ ಇದೆ. ಅದರದ್ದು ಯೂಸರ್ ನೇಮ್, ಪಾಸ್ವರ್ಡ್ ಸಹ ಶೇರ್ ಮಾಡ್ತೀನಿ. ಸದ್ಯಕ್ಕೆ ನಾನು ಒಂದು ತಾಲೂಕಿಂದು ಟ್ರಯಲ್ ಅಂತ ತೋರಿಸ್ತಾ ಇದ್ದೀನಿ. BYA5854_10. ಇದು ನಾವು IMISನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಲ್ವ, ಅದೇ ಯೂಸರ್ ನೇಮ್ ಇಲ್ಲಿರುತ್ತೆ. ಸೊ ಪಾಸ್ವರ್ಡ್ ಇದಕ್ಕೆ ಚೇಂಜ್ ಇರುತ್ತೆ. ಸೈನ್ ಇನ್ ಅಂತ ಕೊಡ್ತೀವಿ. ಫಸ್ಟ್ ನಾವು ಎಂಟ್ರಿ ಮಾಡಬೇಕಾಗಿರೋದು CTUs. CTUs ಅಂದ್ರೆ ಏನು? Cleanliness target units. ಎಲ್ಲಿ ಒಂದು ಕಸದ ರಾಶಿಗಳು ಜಾಸ್ತಿ ಇದೆ, ಎಲ್ಲರೂ ಎಲ್ಲಿ ಕಸ ತಂದು ಡಂಪ್ ಮಾಡ್ತಾ ಇದ್ದಾರೆ ಮೋಸ್ಟ್, ಅಂಥದ್ರದ್ದು ಡೀಟೇಲ್ಸ್ ಅನ್ನ ನಾವು ಆಡ್ ಮಾಡಬೇಕಾಗಿದೆ. ಸೊ ಅಂತ ಡೀಟೇಲ್ಸ್ನ ಎಲ್ಲಿ ಆಡ್ ಮಾಡ್ತೀವಿ ಅಂದ್ರೆ, ನೀವು ಲಾಗಿನ್ ಆದ ತಕ್ಷಣ ಈ ತರ ಪೇಜ್ ಕಾಣಿಸುತ್ತೆ. ಆಲ್ರೆಡಿ ನಿಮ್ಗೆ ಇಲ್ಲಿ add cleanliness target unit CTU ಬಗ್ಗೆ ಮಾಹಿತಿ. ಕ್ಲೆನ್ಲಿನೆಸ್ ಟಾರ್ಗೆಟ್ ಯೂನಿಟ್ಸ್ ಅಲ್ಲಿ ಏನೇನ್ ಡೀಟೇಲ್ಸ್ ನೀವು ಎಂಟ್ರಿ ಮಾಡಬೇಕು ಅಂತಂದ್ರೆ, CTU name. CTU name ಅಂತಂದ್ರೆ ಇಲ್ಲಿ ನೀವು ಫಸ್ಟ್ ಒಂದು ಪ್ರದೇಶನ ಸೆಲೆಕ್ಟ್ ಮಾಡ್ಕೊಳ್ತೀರಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಕ್ಕೆ ಅಂತ, ಆ ಪ್ರದೇಶದ ಹೆಸರು ಹಾಕ್ಬೇಕು. ಅದಾದ ನಂತರ ಇಲ್ಲಿ CTU transformation start date, ಸ್ವಚ್ಛತೆ ಕಾರ್ಯಕ್ರಮ ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ. CTU transformation end date, ಯಾವಾಗ ಆ ಒಂದು ಕಾರ್ಯಕ್ರಮನ ಎಂಡ್ ಮಾಡ್ತೀರಾ ಅನ್ನೋದು. ಇಲ್ಲಿ ಡೇಟ್ ಡಿಫ್ರೆನ್ಸ್ ಇರಬಹುದು ಅಥವಾ ಇಲ್ದೇನೂ ಇರಬಹುದು. ಸೊ ಇಲ್ಲಿ next CTU coordinator name. Usually PDOs lead ಮಾಡ್ತಾ ಇರ್ತಾರೆ. PDOs ಬಿಟ್ರೆ DOs ಅಥವಾ ಯಾವ್ದಾದ್ರು ಮೆಂಬರ್ಸ್, ಸೆಕ್ರೆಟರೀಸ್ ಯಾರಾದ್ರೂ ಇದ್ರೂ ಅವ್ರದ್ದು ನೇಮ್ ಹಾಕಬಹುದು. ಅಲ್ಲಿ ಕೋಆರ್ಡಿನೇಟರ್ ಕಾಂಟ್ಯಾಕ್ಟ್ ನಂಬರ್ ಹಾಕಬೇಕು, CTU coordinator number ಅಂತ ಇದ್ದಲ್ಲಿ. ನಂತರ ಎಕ್ಸ್ಪೆಕ್ಟೆಡ್ ಪಾರ್ಟಿಸಿಪೆಂಟ್ಸ್, ಆ ಒಂದು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಸಾರ್ವಜನಿಕರು ಭಾಗವಹಿಸ್ತಾ ಇದ್ದಾರೆ ಅನ್ನೋದ್ರದ್ದು ಎಕ್ಸ್ಪೆಕ್ಟೆಡ್ ಪಾರ್ಟಿಸಿಪೆಂಟ್ ಡೀಟೇಲ್ಸ್ ಅನ್ನ ಹಾಕಬೇಕು. ಇದಾದ ನಂತರ ಏರಿಯಾ ಟೈಪ್ ಕೇಳುತ್ತೆ. ಸೊ ಏರಿಯಾ ಟೈಪ್ ಅಲ್ಲಿ abandoned or open land with dumping, area near transfer stations, back lanes, construction debris areas, drainage, nalas, garbage dump, market spaces, mandis, railway tracks, road sides, slums, water bodies, ಈ ತರ ಯಾವುದೇ ತರ ಲ್ಯಾಂಡ್ ಇರ್ಬೋದು. ಇದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಸೆಲೆಕ್ಟ್ ಮಾಡಿಕೊಂಡು ನಂತರ approx amount of garbage in ton, ಎಷ್ಟು ಅಮೌಂಟ್ ಆಫ್ ಗಾರ್ಬೇಜ್ ನಮ್ಗೆ ಅಲ್ಲಿ ಸಿಗುತ್ತೆ, ಎಷ್ಟು ಕಸ ಸಿಗುತ್ತೆ ಅನ್ನೋದನ್ನ ನೀವು ಟನ್ ಲೆಕ್ಕದಲ್ಲಿ ಇಲ್ಲಿ ಹೇಳಬೇಕು. ನಂತರ approx length of area covered in meters, ನೀವು ಇಷ್ಟು ಕಸನ ನೀವು ಏನು ಕಲೆಕ್ಟ್ ಸ್ವಚ್ಛತೆ ಮಾಡಬೇಕು ಅಂತ ಇರ್ತೀರಲ್ವಾ, ಅಷ್ಟು ಎಷ್ಟು ಏರಿಯಾ ಲೆಂತ್ ಎಷ್ಟಿದೆ, ಅದು 20 ಮೀಟರ್ ಇದೆಯಾ 50 ಮೀಟರ್ ಇದೆಯಾ ಅನ್ನೋದು ನೀವು ಇಲ್ಲಿ ಅಂದಾಜು ಒಂದು ಲೆಂತ್ ಹಾಕಬೇಕು. ಅದೇ ತರ approximate breadth of area covered, ಆ ಲೆಂತ್ ಹಾಕಿರ್ತೀರಿ, ನೆಕ್ಸ್ಟ್ ಬ್ರೆಡ್ತ್ ಹಾಕ್ತೀರಿ. ಅದಾದ ನಂತರ ಗಾರ್ಬೇಜ್ ಟೈಪ್, ಯಾವ ತರ ಕಸ ಅಲ್ಲಿದೆ, plastic waste, organic waste, industrial waste, recyclable waste, ಈ ತರ ಯಾವ ತರ ಕಸ ಇದೆ ಅನ್ನೋದನ್ನ ನೀವು ಇಲ್ಲಿ ಚಾಯ್ಸ್ ಮಾಡ್ಕೊಳ್ಬೇಕು. ಅದೇ ತರ CTU intensity ಅಂದ್ರೆ ಆ ಜಾಗದಲ್ಲಿ ಎಷ್ಟು ದಿವಸದಿಂದ ಆ ತರ ಕಸ ಹಾಕ್ತಾ ಇದ್ದಾರೆ ಅನ್ನೋದು ಡೀಟೇಲ್ಸ್ ಇದೆ. Low intensity less than 7 days, medium intensity 7 to 30 days, high intensity more than 30 days, ಈ ತರ ಡಿಫ್ರೆಂಟ್ ವೇರಿಯೇಷನ್ಸ್ ಇದೆ. ಇಲ್ಲಿ ಯಾವುದು ನಿಮ್ ಆ ಜಾಗಕ್ಕೆ ಅಪ್ಲಿಕೇಬಲ್ ಆಗುತ್ತೆ ಅದನ್ನ ಚಾಯ್ಸ್ ಮಾಡ್ಕೊಳ್ಳಿ. ನಂತರ ಮಿನಿಸ್ಟ್ರಿ ಡೀಟೇಲ್ಸ್ ಕೇಳುತ್ತೆ. Department of drinking water and sanitation ಅಂತ ಇಲ್ಲಿದೆ. ಅದಾದ ನಂತರ ಸೆಲೆಕ್ಟ್ ಡಿಪಾರ್ಟ್ಮೆಂಟ್ ಮಿನಿಸ್ಟ್ರಿ, ಅದು ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಅಂತ ಇರುತ್ತೆ. ನೆಕ್ಸ್ಟ್ ಸೆಲೆಕ್ಟ್ ಯೂನಿಟ್ ಮಿನಿಸ್ಟ್ರಿ ಅಂತ ಇದ್ದಲ್ಲಿ ರೂರಲ್ ಯೂನಿಟ್ಸ್ ಅಂತ ಇರುತ್ತೆ. ನಂತರ ನಮಗೆ ಸಿಗೋದು location details. By default location type rural ತಗೊಂಡಿರುತ್ತೆ. State name Karnataka, ನಾನು ಬ್ಯಾಡಗಿ ತಾಲೂಕ್ ಲಾಗಿನ್ ಆಗಿರೋದ್ರಿಂದ district name Haveri, block name Byadgi ಅಂತ ಬರ್ತಾ ಇದೆ. ಸೊ ಇಲ್ಲಿ ಒಂದು GP select ಮಾಡ್ಕೊಳ್ಳೋದಾಯ್ತು ಅಂತಂದ್ರೆ ಹಿರೇಹಳ್ಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು ಎಕ್ಸಾಂಪಲ್. ಸೊ ವಿಲೇಜ್ ನೇಮ್ ಒಂದು ವಿಲೇಜ್ ನ ತಗೊಳ್ತಾ ಇದ್ದೀನಿ, ಬಡಮಲ್ಲಿ ಅಂತ. ಸೊ ಇಲ್ಲಿ ನಾವು ಹಿರೇಹಳ್ಳಿಯಲ್ಲೇ ಇದ್ದು ಒಂದು ಲೊಕೇಶನ್ ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಿಯರ್ ಬೈ ಇತ್ತು ಅಂತಂದ್ರೆ ಗೆಟ್ ಕರೆಂಟ್ ಲೊಕೇಶನ್ ಅಂತ ಕೊಟ್ರಿ ಅಂತಂದ್ರೆ ಸೊ ನಮ್ಗೆ ಕರೆಂಟ್ ಲೊಕೇಶನ್ ತಗೊಳುತ್ತೆ. ಅಲ್ಲಿ ನಮ್ಗೆ ಪಾಪಪ್ ಮೆಸೇಜ್ ಕೂಡ ಬರುತ್ತೆ, ನಾವು ಕರೆಂಟ್ ಲೊಕೇಶನ್ ತಗೊಳಕ್ಕೆ allow while visiting the site ಅಂತ ಕೊಟ್ರಿ ಅಂತಂದ್ರೆ ಲೊಕೇಶನ್ ತಗೊಳುತ್ತೆ. ಸೊ ನೆಕ್ಸ್ಟ್ ಈ ತರ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಎಲ್ಲಾನು ಬರುತ್ತೆ. ಅದಾದ ನಂತರ ನಮ್ಗೆ ಬಿಫೋರ್ ಇಮೇಜ್ ಅನ್ನ ನಾವಿಲ್ಲಿ ಹಾಕ್ಬೇಕಾಗುತ್ತೆ. ಸ್ವಚ್ಛತೆ ಕೈಗೊಳ್ಬೇಕಾದಂತ ಪ್ರದೇಶದ ಬಿಫೋರ್ ಫೋಟೋಸ್ ನ ಇಲ್ಲಿ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಸೊ ಅಪ್ಲೋಡ್ ಬಿಫೋರ್ ಇಮೇಜ್ ಅಂತ ಕೊಟ್ಟಾಗ ನಮ್ಗೆ ಇಲ್ಲಿ ಒಂದು ಇಮೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, JPG ಅಥವಾ PNG format ಅಲ್ಲಿ ಇದ್ದಂಗೆ. ಸೊ ನೆಕ್ಸ್ಟ್ ಇಲ್ಲಿ ಇಮೇಜ್ ಶೋ ಆಗುತ್ತೆ. ಅದರ ನಂತರ ಕ್ರಿಯೇಟ್ ಇವೆಂಟ್ ಅಂತ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಒಂದು ಕ್ಲೀನ್ಲಿನೆಸ್ ಟಾರ್ಗೆಟ್ ಯೂನಿಟ್ ಅನ್ನ ನೀವು ಕ್ಲೀನ್ ಮಾಡ್ತೀರಿ ಅನ್ನೋ ಒಂದು ಇವೆಂಟ್ ಅನ್ನ ನೀವು ಇಲ್ಲಿ ಕ್ರಿಯೇಟ್ ಮಾಡಿದ ಹಾಗೆ ಇಲ್ಲಿ ಇವೆಂಟ್ ಕ್ರಿಯೇಟ್ ಆಗುತ್ತೆ. ಸೊ ಎಸ್, ಇಲ್ಲಿ ಇವೆಂಟ್ ಕ್ರಿಯೇಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಇದು CTUs create ಮಾಡುವಂತಹ ವಿಧಾನ. ಇದೇ ರೀತಿ ನೀವು ಆ ಇವೆಂಟ್ ಮುಗಿದ ದಿವಸ ಆಫ್ಟರ್ ಫೋಟೋಸ್ ಅನ್ನ ಹಾಕ್ಬಿಟ್ಟು ಸೇಮ್ ಪ್ರೊಸೀಜರ್ ಅಲ್ಲಿ ಇವೆಂಟ್ ನ ಕ್ಲೋಸ್ ಮಾಡ್ಬೇಕಾಗುತ್ತೆ. ಇದೇ ರೀತಿ ಇವೆಂಟ್ಸ್ ಕ್ಲೋಸ್ ಮಾಡ್ಬೇಕಾದ್ರೆ ಈ ರೀತಿ CTU status ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ತರ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ನೀವು ಇವಾಗ ನಾವು ಒಂದು ಇವೆಂಟ್ ಕ್ರಿಯೇಟ್ ಮಾಡಿದೀವಿ ಟೆಸ್ಟ್ ಅಂತ. ಸೊ ಅದನ್ನ ಕ್ಲೋಸ್ ಮಾಡೋದು ಹೆಂಗೆ ಅಂದ್ರೆ, ಕ್ಲೋಸ್ ಅಂತ ಕ್ಲಿಕ್ ಮಾಡಿದ್ರಿ ಅಂದ್ರೆ ನೆಕ್ಸ್ಟ್ ನಿಮ್ಗೆ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ ಈ ರೀತಿ ಎಷ್ಟು ಕವರ್ ಮಾಡಿದ್ರಿ ಅಂತ. ನಾನು ಆಲ್ಮೋಸ್ಟ್ ಹಾಕಿದ್ದೆ, ಅಲ್ಲೊಂದು 10 ಮೀಟರ್ಸ್ ಕವರ್ ಆಗುತ್ತೆ ಅಂತ ಹಾಕಿದ್ದೆ. 10, ಬ್ರೆಡ್ತ್ ಕೂಡ 10. Number of male volunteers join, ಎಷ್ಟು ಜನ ಗಂಡು ಮಕ್ಕಳು ಜಾಯಿನ್ ಆಗಿದ್ರು ಅನ್ನೋದಿರುತ್ತೆ. ಅದರಲ್ಲಿ ಒಂದು 10 ಜನ ಗಂಡು ಮಕ್ಕಳು, ಒಂದು 10 ಜನ ಹೆಣ್ಮಕ್ಳು ಜಾಯಿನ್ ಆಗಿದ್ರು ಅಂತ. ಪ್ಲಾಸ್ಟಿಕ್ ವೇಸ್ಟ್ ಎಷ್ಟು ಕಲೆಕ್ಟ್ ಮಾಡಿದ್ವಿ ಇನ್ ಕೆಜಿಸ್ ಅಂತ ಕೇಳ್ತಾ ಇದ್ದಾರೆ. ಒಂದು 5 kg plastic ನ ಕಲೆಕ್ಟ್ ಮಾಡಿದೀವಿ ಅಂತ ಹಾಕ್ತಿವಿ. ಕ್ವಾಂಟಿಟಿ ಆಫ್ ಗಾರ್ಬೇಜ್ ಕ್ಲೀನ್ಡ್, ಎಷ್ಟು ಒಂದು ಕ್ವಾಂಟಿಟಿಯಲ್ಲಿ ಗಾರ್ಬೇಜ್ ಕ್ಲೀನ್ ಆಗಿದೆ ಇನ್ ಟನ್ಸ್ ಅಂತ ಕೇಳ್ತಾರೆ ಅಂತಂದ್ರೆ ನಮ್ದು ಟನ್ಸ್ 1 ಟನ್ ಆಗಿದೆ ಅಂತ ಹೇಳ್ಬಹುದು. Beautification drive taken place, yes, ಅದನ್ನೇನಾದ್ರೂ ನೀವು ಬ್ಯೂಟಿಫಿಕೇಶನ್ ಅಂದ್ರೆ ಆ ಒಂದು ಏರಿಯಾನ ಡಂಪಿಂಗ್ ಯಾರ್ಡ್ ಬದಲು ಬೇರೆ ಏನಾದ್ರೂ ಒಂದು ಕ್ರಿಯೇಟಿವ್ ಆಗಿ ಒಂದು ಆರ್ಟ್ ಪಾರ್ಕ್ ಏನೋ ಒಂದು ಮಾಡಿದಿರಿ ಅಂತಂದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಟ್ಟು upload after image, after image ಯಾವ ತರ ಇದೆ, ನಾನೊಂದು ಟೆಸ್ಟ್ಗೆ ಸೇಮ್ ಇಮೇಜ್ನೇ ಕೊಡ್ತಾ ಇದ್ದೀನಿ. ಸೊ ನೋ ಅಂತ ಕೊಟ್ಟು ಆಫ್ಟರ್ ಇಮೇಜಸ್ ಯಾವ ತರ ಇದೆ, ಒಂದು 5 ಇಮೇಜಸ್ ನೀವು ಇಲ್ಲಿ ಅಪ್ಲೋಡ್ ಮಾಡಬಹುದು. ಸೊ ನಾನು ಬರೀ ಒಂದು ಇಮೇಜ್ ಅನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಕೊಟ್ರಿ ಅಂತಂದ್ರೆ ಇವೆಂಟ್ ಕ್ಲೋಸ್ ಆಗುತ್ತೆ. Yes, event closed successfully. ಅದೇ ರೀತಿ ಬೇರೆ ಒಂದು ಇವೆಂಟ್ಸ್ ಅನ್ನ ನೀವು ಕ್ರಿಯೇಟ್ ಮಾಡಬೇಕು ಅಂತಂದ್ರೆ ರಿಪೋರ್ಟ್ ಇವೆಂಟ್ ಅಂತ ಇದೆ. ಸೊ ಈ ರಿಪೋರ್ಟ್ ಇವೆಂಟ್ ಅಂತ ಇದ್ದಲ್ಲಿ ನೀವು ಬೇರೆ ಯಾವ ಯಾವ ತರ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ರಿ, ಆ ಯಾವ ತರ ಕಾರ್ಯಕ್ರಮಗಳನ್ನ ಇಲ್ಲಿ ನೀವು ಹೇಳ್ಬೋದು. ಅದರಲ್ಲಿ ಇವೆಂಟ್ ಥೀಮ್ ಬೇರೆ ತರ ಇದೆ. Clean green Utsav, advocacy, Safai Mitra Suraksha Shibir. So first one ಇಲ್ಲಿ ಕ್ಲೀನ್ ಗ್ರೀನ್ ಉತ್ಸವ್ ಅಲ್ಲಿ ಏನಿದೆ ನೋಡೋಣ. ಸೊ ಕ್ಲೀನ್ ಗ್ರೀನ್ ಉತ್ಸವದಲ್ಲಿ number of eco friendly and single use plastic free puja pandal setup. ಇವಾಗ ಒಂದು ಪೂಜಾ ಪೆಂಡಾಲ್ ಸೆಟಪ್ ಏನಾದ್ರೂ ಮಾಡಿದ್ರು ಅಂದ್ರೆ ಅಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಸ್ ಇಲ್ಲದೆ ಇರೋದು ಫುಲ್ ಎಕೋ ಫ್ರೆಂಡ್ಲಿ ಇರೋದು ಯಾವ್ದಾದ್ರು ಇತ್ತು ಅಂತಂದ್ರೆ ಅದರದ್ದು ನೀವು ಮೆನ್ಷನ್ ಮಾಡ್ಬಿಟ್ಟು ಹೆಸರು ಮೆನ್ಷನ್ ಮಾಡಿ ಫೋಟೋಸ್ ಅನ್ನ ಆಡ್ ಮಾಡಬೇಕು. ಅದೇ ರೀತಿ number of Swachhata rangolis created at puja pandals, ಸ್ವಚ್ಛತೆ ಕುರಿತು ಯಾವ್ದಾದ್ರು ರಂಗೋಲೀಸ್ನ ಅಲ್ಲಿ ಪೂಜಾ ಪೆಂಡಾಲ್ಸ್ ಹತ್ರ ಅಥವಾ ಬೇರೆ ಯಾವ್ದಾದ್ರು ಫೆಸ್ಟಿವ್ ಸ್ಪೇಸ್ ಹತ್ರ, ಯಾವ್ದಾದ್ರು ಜಾತ್ರೆಗಳ ಹತ್ರ ನೀವೇನಾದ್ರೂ ಒಂದು ರಂಗೋಲಿ ಚಿತ್ರ ಬಿಡಿಸಿದ್ರೆ ಆ ತರದೊಂದು ಮೆನ್ಷನ್ ಮಾಡ್ಬಿಟ್ಟು ಇಲ್ಲಿ ಫೋಟೋಸ್ ಅನ್ನ ಆಡ್ ಮಾಡಬೇಕು. ನಂತರ number of post idol immersion cleanliness or post festive cleanliness drives conducted. ಎಲ್ಲಾದ್ರೂ ಒಂದು ಇವಾಗ ಫಾರ್ ಎಕ್ಸಾಂಪಲ್ ಗಣೇಶ ವಿಸರ್ಜನೆ ಆದ ನಂತರ ಅಲ್ಲಿ ಏನು ನಾವು ಕ್ಲೆನ್ಲಿನೆಸ್ ಡ್ರೈವ್ ಏನಾದ್ರೂ ಮಾಡಿದ್ರೆ ಅಂಥದ್ದೊಂದು ಕ್ಲೆನ್ಲಿನೆಸ್ ಡ್ರೈವ್ಸ್ ಏನಾದ್ರೂ ಮಾಡಿದ್ದೀರಾ ಅಂತ ಕೇಳುತ್ತೆ. ಅದೇನಾದ್ರೂ ಮಾಡಿದ್ರೆ ಸೊ ಇಲ್ಲಿ ಮೆನ್ಷನ್ ಮಾಡ್ಬಿಟ್ಟು ಆಡ್ ಫೋಟೋಸ್ ಅಂತ ಕೊಟ್ಟು ಇಲ್ಲಿ ಕೂಡ ಮಾಡ್ಬೋದು. ಅದಾದ ನಂತರ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಏನೇನಾಗಿದೆ ಅಂತ ಮಾಡಿ ಇಲ್ಲಿ ಡೀಟೇಲ್ಸ್ ಅನ್ನ ಹಾಕಿ ನೆಕ್ಸ್ಟ್ ಮಿನಿಸ್ಟ್ರಿ ಡೀಟೇಲ್ಸ್ ಅಲ್ಲಿ ಸೆಲೆಕ್ಟ್ ಮಿನಿಸ್ಟ್ರಿ ಇದೆ, SBMG ಇರುತ್ತೆ. ಸೊ ನೆಕ್ಸ್ಟ್ ರೂರಲ್ ಯೂನಿಟ್ಸ್, ಯಾವ GP ಇಲ್ಲಿ ಕಂಡಕ್ಟ್ ಆಗಿದೆ ಮತ್ತೆ ಯಾವ ವಿಲೇಜ್ ಅಂತ ಇರುತ್ತೆ. ನೀವು ಇಲ್ಲಿ ಸಬ್ಮಿಟ್ ರಿಪೋರ್ಟ್ ಅಂತ ಕೊಟ್ರೆ ರಿಪೋರ್ಟ್ ಸಬ್ಮಿಟ್ ಆಗುತ್ತೆ. ಇದಿಷ್ಟು report in clean green Utsav. ನಂತರ ಅಡ್ವೊಕೇಸಿ. ಸೊ ಈ ಅಡ್ವೊಕೇಸಿಯಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ ನಾವು ರ್ಯಾಲೀಸ್ ಮಾಡ್ತೀವಿ ಅಥವಾ ಮನೆ ಮನೆ ಭೇಟಿ ಮಾಡ್ತೀವಿ. ಸೊ ಅದಿಷ್ಟು ಎಷ್ಟೆಷ್ಟು ಮಾಡಿದಿರಿ ಆಯಾ ಪಂಚಾಯತಿ ವೈಸ್ ಅಥವಾ ವಿಲೇಜಸ್ ಅಲ್ಲಿ ಯಾವ ತರ ಮಾಡಿದಿರಿ ಅಂತ ಕೇಳುತ್ತೆ. Number of door to door awareness drive conducted, ಮನೆ ಮನೆ ಭೇಟಿ ಎಷ್ಟು ಕಂಡಕ್ಟ್ ಮಾಡಿದಿರಿ ಅನ್ನೋದನ್ನ ಇಲ್ಲಿ ಕೇಳುತ್ತೆ. ಅದಾದ ನಂತರ ಸ್ವಚ್ಛತಾ ರ್ಯಾಲೀಸ್ ಎಷ್ಟು ಮಾಡಿದಿರಿ ಅಂತ ಕೇಳುತ್ತೆ. Number of competitions for Swachhata, ಸ್ವಚ್ಛತೆ ಬಗ್ಗೆ ಒಂದು ಪ್ರಬಂಧ ಸ್ಪರ್ಧೆ ಇರ್ಬೋದು, ಚರ್ಚಾ ಸ್ಪರ್ಧೆ ಇರ್ಬೋದು, ಯಾವ್ದಾರ ಒಂದು ಕಂಡಕ್ಟ್ ಮಾಡಿದ್ರಿ ಅಂತಂದ್ರೆ ಅದು ಎಷ್ಟು ಮಾಡಿದಿರಿ ಅನ್ನೋದ್ರ ಬಗ್ಗೆ ಕೇಳುತ್ತೆ. Waste to art installations done ಅಂತ ಕೇಳ್ತಾರೆ. ಈ ವೇಸ್ಟ್ ಮಟೀರಿಯಲ್ಸ್ ಇಂದ ಏನಾದ್ರೂ ಒಂದು ಕಲೆ ಮಾಡಿದ್ರೆ ಅಂತಹ ಎಷ್ಟು ಒಂದು ವೇಸ್ಟ್ ಟು ಆರ್ಟ್ ಇನ್ಸ್ಟಾಲೇಷನ್ಸ್ ಮಾಡಿದೀರಿ ಅನ್ನೋದ್ರ ಬಗ್ಗೆ ಇಲ್ಲಿ ಕೇಳುತ್ತೆ. ಅದರದ್ದು ಒಂದು ನಂಬರ್ಸ್ ಮೆನ್ಷನ್ ಮಾಡಬೇಕು. Number of Swachh food streets, ಈ ಸ್ಟ್ರೀಟ್ ವೆಂಡರ್ಸ್ ಸ್ಟ್ರೀಟ್ ಅಲ್ಲಿ ಒಂದು ಫುಡ್ ಮಾರ್ತಾ ಇರ್ತಾರೆ, ಏನಾದ್ರು ಪಾನಿಪುರಿ, ಗೋಬಿ ಮಂಚೂರಿ ಈ ತರ ಮಾರ್ತಾ ಇರ್ತಾರಲ್ವ, ಅಂತವ್ರದ್ದು ಅಲ್ಲಿ ಏನಾದ್ರು ನೀವು ಕ್ಲೀನ್ಲಿನೆಸ್ ಡ್ರೈವ್ ಹಮ್ಮಿಕೊಂಡಿದ್ರೆ ಆ ತರ ಎಷ್ಟು ಮಾಡಿದಿರಿ ಅನ್ನೋದನ್ನ ಇಲ್ಲಿ ನಂಬರ್ಸ್ ಹಾಕ್ಬೇಕು. Number of sports leagues for Swachhata, sports league ಸ್ವಚ್ಛತೆ ಓಟ ಅಥವಾ ಏನೋ ಒಂದು ಸ್ಪೋರ್ಟ್ಸ್ ಅನ್ನ ನೀವೇನಾದ್ರೂ ಕಂಡಕ್ಟ್ ಮಾಡಿದ್ರೆ ಅದರ ಬಗ್ಗೆ ಇಲ್ಲೊಂದು ನಂಬರ್ಸ್ ನ ಮೆನ್ಷನ್ ಮಾಡಬೇಕು. Number of temporary RRR centres established. RRR centres established ಅಂತಂದ್ರೆ ರೆಡ್ಯೂಸ್, ರಿಯೂಸ್, ರೀಸೈಕಲ್ ಕೆಟಗರಿಯಲ್ಲಿ ಯಾವ್ದಾದ್ರು ಒಂದು ನಾವು ಯೂನಿಟ್ಸ್ ಅನ್ನ ಇನ್ಸ್ಟಾಲ್ ಮಾಡಿದ್ರೆ, ಎಸ್ಟಾಬ್ಲಿಷ್ ಮಾಡಿದ್ರೆ ಅದರದ್ದು ಡೀಟೇಲ್ಸ್ ನ ಇಲ್ಲಿ ಹಾಕ್ಬೇಕು ಅಂತ. Number of refurbishment and branding of SBM assets. ಇವಾಗ ಕೆಲವೊಂದು SBM assets ಏನಾದ್ರೂ ಹಾಳಾಗಿರ್ತವೆ ಅಥವಾ ರಿಪೇರಿಗೆ ಬಂದಿರುತ್ತೆ, ಅಂಥದನ್ನ ನಾವೇನಾದ್ರೂ ರಿಪೇರ್ ಮಾಡಿಸ್ಬಿಟ್ಟು ಅದನ್ನ ಮತ್ತೆ ಬ್ರ್ಯಾಂಡಿಂಗ್ ಮಾಡಿಸಿ SBM assets ಅನ್ನ ನಾವು ರಿಫರ್ಬಿಶ್ ಮಾಡ್ಬೇಕಾಗಿರುತ್ತೆ. ಅಂಥದ್ದು ಎಷ್ಟು ಮಾಡಿದೀವಿ ಅನ್ನೋದನ್ನ ಇಲ್ಲಿ ನಾವು ನಂಬರ್ಸ್ ಹಾಕ್ಬೇಕಾಗುತ್ತೆ. Number of say no to single use plastic drives conducted. Single use plastic ban ಎಷ್ಟು ನಾವು ಮಾಡ್ತಾ ಇದ್ದೀವಿ ಅಂತದ್ರ ಬಗ್ಗೆ ಡ್ರೈವ್ಸ್ ಎಷ್ಟು ಕಂಡಕ್ಟ್ ಮಾಡಿದೀವಿ ಅನ್ನೋದ್ರ ಬಗ್ಗೆ ಇಲ್ಲಿ ನಂಬರ್ಸ್ ನ ಮೆನ್ಷನ್ ಮಾಡಬೇಕು. Same as usual ministry details ನ ಇಲ್ಲಿ ಹಾಕ್ಬಿಟ್ಟು GP name, village name ಹಾಕಿ ಸಬ್ಮಿಟ್ ರಿಪೋರ್ಟ್ ಅಂತ ಕೊಟ್ರೆ ಇದು ಒಂದು ರಿಪೋರ್ಟ್ ಇವೆಂಟ್ ರಿಪೋರ್ಟ್ ಆಗುತ್ತೆ. ನೆಕ್ಸ್ಟ್ ಸಫಾಯಿ ಮಿತ್ರ ಸುರಕ್ಷಾ ಶಿಬಿರ್ಸ್, ಇದು ತುಂಬಾ ಇಂಪಾರ್ಟೆಂಟ್. ನಮ್ಮಲ್ಲಿ ಸ್ವಚ್ಛ ವಾಹಿನಿಗಾಗಿ ಅಥವಾ ಸ್ವಚ್ಛ ಸಂಕೀರ್ಣ ಘಟಕದಲ್ಲಿ ಸ್ವಚ್ಛ ವಾಹಿನಿ ಚಾಲಕಿಯರು ಮತ್ತೆ ಹೆಲ್ಪರ್ಸ್ ಇದ್ದಾರೆ. ಅವರಿಗೆ ನಾವು ಒಂದು ಸುರಕ್ಷತಾ ಶಿಬಿರ್ ಅಂದ್ರೆ ಹೆಲ್ತ್ ಕ್ಯಾಂಪೇನ್ ಮಾಡ್ಬೇಕಾಗಿರುತ್ತೆ. ಸೊ ಅಂಥದ್ದು ಎಷ್ಟು ಶಿಬಿರ್ಸ್ನ ಕಂಡಕ್ಟ್ ಮಾಡಿದಿರಿ ಅಂತ, ಅಂಥವ್ರಿಗೆ ಏನು ರೆಕಗ್ನೇಷನ್ ಕೊಟ್ಟಿದ್ದೀರಿ, ಅವಾರ್ಡ್ಸ್ ಏನ್ ಕೊಟ್ಟಿದ್ದೀರಿ, ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದೀರಿ ಅಂತ ಅವ್ರನ್ನ ಗುರುತಿಸಿ ಅವ್ರಿಗೇನ್ ಸನ್ಮಾನ ಮಾಡಿದಿರಿ ಅಥವಾ ಏನ್ ಮಾಡಿದ್ರಿ ಆ ತರ ಡೀಟೇಲ್ಸ್ ಅನ್ನ ಇಲ್ಲಿ ಹಾಕ್ಬೇಕಾಗತ್ತೆ. ಸೊ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ಸ್ ಮಾಡಿಸಿದ್ರಾ ಅಂತ ಕೇಳುತ್ತೆ, ಎಸ್ ಆರ್ ನೋ ಅಂತ ಕೊಡಿ. PPE kits, ಅವರಿಗೆ ಪರ್ಸನಲ್ ಪ್ರೊಟೆಕ್ಷನ್ ಎಕ್ವಿಪ್ಮೆಂಟ್ ಕಿಟ್ಸ್ ಏನಾದ್ರು ಕೊಟ್ಟಿದೀವಿ ಅಂತಂದ್ರೆ ಎಸ್ ಅಂತ ಕೊಡಿ. ಸೊ ಸ್ಕೀಮ್ಸ್ ಯಾವ್ದಾದ್ರು ಇಷ್ಟು ಒಂದು ಸ್ಕೀಮ್ ಅಲ್ಲಿ ಯಾವ್ದಾದ್ರು ಅವರು ಫಲಾನುಭವಿ ಆಗಿದ್ರೆ ಅಥವಾ ನೀವೇನಾದ್ರೂ ಅವ್ರಿಗೆ ಒದಗಿಸಿಕೊಟ್ಟಿದ್ರೆ ಅದನ್ನ ನೀವು ಇಷ್ಟರಲ್ಲಿ ಮೆನ್ಷನ್ ಮಾಡಬೇಕು. So same again ministry details ಮತ್ತೆ ಲೊಕೇಶನ್ ಡೀಟೇಲ್ಸ್ ಹಾಕ್ಬಿಟ್ಟು ಸಬ್ಮಿಟ್ ರಿಪೋರ್ಟ್ ಅಂತ ಕೊಟ್ರೆ ಇದು ಒಂದು ಇವೆಂಟ್ಸ್ ರಿಪೋರ್ಟ್ ಆಗುತ್ತೆ. ನಾವು ಪ್ರೈಮರಿಲಿ ಫೋಕಸ್ ಮಾಡಬೇಕಾಗಿರೋದು CTUs ಬಗ್ಗೆ, ಕ್ಲೆನ್ಲಿನೆಸ್ ಟಾರ್ಗೆಟ್ ಯೂನಿಟ್ಸ್ ಬಗ್ಗೆ. ಫಸ್ಟ್ ಅದನ್ನ ಮಾಡ್ಕೊಂಡು ನೆಕ್ಸ್ಟ್ ಆ ಒಂದು ಸೆಪ್ಟೆಂಬರ್ 17 ಇಂದ ಅಕ್ಟೋಬರ್ 2 ವರೆಗೂ ಏನು ಅವಧಿಯಲ್ಲಿ ನಾವು ಇವೆಂಟ್ಸ್ ಮಾಡಬೇಕಾಗಿದೆ, ಆ ಇವೆಂಟ್ಸ್ ನ ಇದರಲ್ಲಿ ನೀವು ರಿಪೋರ್ಟ್ ಮಾಡ್ತಾ ಬಂದ್ರೆ ಒಂದು ರಿಪೋರ್ಟ್ ಕ್ಲಿಯರ್ ಆಗುತ್ತೆ. ಅದೇ ರೀತಿ ನೀವು ಯಾವ್ದಾದ್ರು ಮತ್ತೆ ಕ್ಲೀನ್ ಪಬ್ಲಿಕ್ ಪ್ಲೇಸಸ್ ನ ಕ್ಲೀನ್ ಮಾಡ್ಬೇಕು ಅಂತ ಇದ್ರೆ ಆಡ್ ಕ್ಲೀನ್ ಪಬ್ಲಿಕ್ ಪ್ಲೇಸಸ್ ಇದರಲ್ಲಿ ಸಿಗುತ್ತೆ. ಸೇಮ್ ಡೀಟೇಲ್ಸ್ ಇರುತ್ತೆ ಆಲ್ಮೋಸ್ಟ್, ಯಾವಾಗ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಯಾವಾಗ ಎಂಡ್ ಆಗುತ್ತೆ ಅನ್ನೋದು. ಸೊ ಅಂಥದ್ರ ಡೀಟೇಲ್ಸ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ ಕ್ಲೋಸ್ ಮಾಡ್ಬೇಕಾಗುತ್ತೆ. ಯಾವುದೇ ಇವೆಂಟ್ ಅನ್ನ ನೀವು ರಿಪೋರ್ಟ್ ಮಾಡಿದ್ರು ಸಹ ಕ್ಲೋಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಯಾವ ಡೇಟ್ಗೆ ಇವೆಂಟ್ ಕ್ರಿಯೇಟ್ ಮಾಡಿರ್ತೀರಿ, ಯಾವ ಡೇಟ್ಗೆ ಅದನ್ನ ಕಂಡಕ್ಟ್ ಮಾಡ್ತೀರಿ, ಯಾವ ಡೇಟ್ಗೆ ಅದನ್ನ ಕಂಪ್ಲೀಟ್ ಮಾಡ್ತೀರಿ, ಕಂಪ್ಲೀಟ್ ಆದ ದಿನಾನೇ ವಿತ್ ಆಫ್ಟರ್ ಫೋಟೋಸ್ ಅವುಗಳನ್ನ ಕ್ಲೋಸ್ ಮಾಡೋದಕ್ಕೆ ಮರಿಬೇಡಿ. ಸೊ ಇದಿಷ್ಟು ಸ್ವಚ್ಛತಾ ಹೀ ಸೇವಾ ಪೋರ್ಟಲ್ ಅಲ್ಲಿ ಎಂಟ್ರಿ ಮಾಡಬೇಕಾಗಿರುವಂತಹ ಪ್ರೊಸೆಸ್. Thank you.